ಇದು ಖಾಲಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.
ಮಧ್ಯರಾತ್ರಿ ಹುಬ್ಬಳ್ಳಿ ಕೆ.ಎಮ್.ಸಿ.ಯಿಂದ ಓಡಿ ಬಂದ ಗಾಯಾಳು. ಬುಧವಾರ ನಾನಾ ಕೆಸೋಡ್ಗಾದಲ್ಲಿ ಆನೆ ಒಳಗಾಗಿದ್ದ ವ್ಯಕ್ತಿ. ದಾಂಡೇಲಿ ತಾಲೂಕಿನ ಬರ್ಚಿ ಅರಣ್ಯ ವಲಯದ ನಾನಾ ಕೆಸೋಡ್ಗಾ ಅರಣ್ಯದಲ್ಲಿ ನಡೆದಿದ್ದ ಘಟನೆ. ದನ ಮೇಯಿಸಲು ಹೋಗಿದ್ದ ಮಹೇಶ್ ಜಾನು ಪಾಟೀಲನ ಮೇಲೆ ಆನೆ ದಾಳಿಯಾಗಿತ್ತು. ಬಲಗೈ ಮುರಿದು ಪಕ್ಕೆಲುಬು ಕೂಡ ಸರಿದಿತ್ತು ಎನ್ನಲಾಗಿದೆ. ದಾಂಡೇಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಪ್ರಥಮ ಚಿಕಿತ್ಸೆ ಕೊಡಿಸಿದ ನಂತರ ಹುಬ್ಬಳ್ಳಿ ಕಿಮ್ಸ್‌ಗೆ ದಾಖಲಿಸಲಾಗಿತ್ತು. ವಲಯ ಅರಣ್ಯಾಧಿಕಾರಿ ಅಶೋಕ್ ಶೀಳನ್ನವರ್ ಸಹಕಾರದಲ್ಲಿ ಹುಬ್ಬಳ್ಳಿ ಆಸ್ಪತ್ರೆಗೆ ದಾಖಲಿಸಲಾಯಿತು. ಮಾನವೀಯತೆಯ ದೃಷ್ಟಿಯಿಂದ ಆಸ್ಪತ್ರೆ ವೆಚ್ಚದ ಭರವಸೆಯನ್ನು ನೀಡಿದ್ದ ಅರಣ್ಯಾಧಿಕಾರಿಗಳು ಗುರುವಾರ ಶಸ್ತ್ರಚಿಕಿತ್ಸೆ ನಡೆಸುವುದಾಗಿ ವೈದ್ಯರು ಹೇಳಿದರು. ಶಸ್ತ್ರಚಿಕಿತ್ಸೆಗೊಪ್ಪದೆ ನಡುರಾತ್ರಿಯೇ ಕದ್ದು ಓಡಿ ಬಂದ ಗಾಯಾಳು ಮಹೇಶ್ ಪಾಟೀಲ್. ದಾಂಡೇಲಿ ಖಾಸಗಿ ವೈದ್ಯರ ಬಳಿ ಬಂದು ಚಿಕಿತ್ಸೆ ಮಾಡಿಸುವಂತೆ ಕೇಳಿದ ಪಾಟೀಲ್, ನಂತರ ಹಳಿಯಾಳದ ನಾಟಿ ವೈದ್ಯರಲ್ಲಿ ಔಷಧಿಗೆ ಹೋಗಿರುವ ಮಾಹಿತಿ ಲಭ್ಯವಾಗಿದೆ. ಆಸ್ಪತ್ರೆಯಿಂದ ತಪ್ಪಿಸಿಕೊಂಡು ಬಂದ ಮಹೇಶ್ ಪಾಟೀಲನಿಗಾಗಿ ಹುಡುಕಾಡುತ್ತಿರುವ ಅರಣ್ಯಾಧಿಕಾರಿಗಳು. ಅರಣ್ಯಾಧಿಕಾರಿಗಳ ಫೋನ್ ಕರೆಯನ್ನೂ ಸ್ವೀಕರಿಸದೆ ಕದ್ದು ಓಡಾಡುತ್ತಿರುವ ಗಾಯಾಳು. ಗಾಯಾಳು ಹುಡುಕಾಟದಲ್ಲಿ ಸುಸ್ತಾಗಿರುವ ಅರಣ್ಯ ಸಿಬ್ಬಂದಿಗಳು. ಮುರಿದ ಕೈಗೆ ಸೂಕ್ತ ಕಾಲದಲ್ಲಿ ಶಸ್ತ್ರಚಿಕಿತ್ಸೆಯಾಗದೇ ಇದ್ದರೆ ಅಪಾಯವಾಗುವ ಸಾಧ್ಯತೆಯಿದೆ. ಮನೆ ಔಷಧಿಗಾಗಿ ಆಸ್ಪತ್ರೆ ಔಷಧಿ ಬೇಡವೆನ್ನುತ್ತಿರುವ ಬುಡಕಟ್ಟು ಮುಗ್ಧ ಗೋಳಿ ಮಹೇಶ ಪಾಟೀಲ್.
ಹೋಗಿದ್ರು ಅವರು. ಅಲ್ಲಿ ಸಡನ್ಲಿ ಆನೆ ಒಂದು ಬಂತು, ಅಟ್ಯಾಕ್ ಆತ್ ಸರ್. ಅವರು ABC ಮ್ಯಾಲಿಂದ ಒಗೆದು ಬಿಟ್ಟು ಕೈ ಮುರಿದಿದೆ ಸರ್, ತಲೆಗೆ ಹೊಡೆತ ಬಿದ್ದಿದೆ, ಮೂಗಿಂದ ರಕ್ತ ಬರ್ತಾ ಇದೆ ಸ್ವಲ್ಪ. ಮತ್ತೆ ಇನ್ನೂ ಉಳಿದಿದ್ದು ವೈದ್ಯಾಧಿಕಾರಿ ಚೆಕ್ ಮಾಡಿ ಏನು ಹೇಳ್ತಾರೆ ನೋಡ್ಬೇಕಾಗಿತ್ತು ಸರ್.
ಏನು ಕೆಲಸ ಮಾಡ್ತಾರೆ ಅವರು?
ಅವರು ಕೂಲಿ ಕೆಲಸ ಸರ್.
ಅವ್ರದ್ದು ಮನೆಯವ್ರಿಗೆ ಏನು ಇದಾಗಿಲ್ಲ?
ಅವ್ರ ಮನೆಯವರು ದೂರ ಇದ್ರಂತ ಅವರು.
ಒಂಥರ ಆಶ್ಚರ್ಯ ಅನಿಸ್ತದೆ, ಆನೆ ದಾಳಿಯಾಗಿದೆ, ಆದರೆ ಅವರು ಒಂಥರ ಆಶ್ಚರ್ಯ ಅಂತ ಅನಿಸ್ತದಲ್ಲ, ಆದರೂ ಕೂಡ ಅವರು ಧೈರ್ಯ ಮಾಡಿ ಏನೋ.
ಅಚ್ಚರ ಅಂದ್ರೆ ನೋಡಿ ಸರ್, ಅವ್ರದ್ದು ಅದು ಪುಣ್ಯ, ಅವ್ರ ದೇವರ ಪುಣ್ಯಲಿಂದ ಅವನು ಓದಿದ್ದಾನೆ. ಆ ವಿಚಾರ ನೋಡಿದ್ರೆ ಕೆಲವೊಂದು ಕಡೆ ನೋಡಿದೆ ನಾನು, ಆನೆ ಹಿಡಿದು ಯಾವುದೇ ಬಿಡುವುದಿಲ್ಲ, ಎಕ್ದಮ್ ತುಳು ತುಳುದ ಇದನ್ನ ಮಾಡ್ತೈತಿ. ಬಟ್ ಆದ್ರೆ ಒಂದು ದೇವರು ಒಳ್ಳೆ ಇದ್ರಲ್ಲಿ ಇಟ್ಟಿದ್ದಾನೆ, ಒಂದು ಸ್ವಲ್ಪ ಆರಾಮಾದ್ರೆ ಸಾಕು. ಏನೇ ಮತ್ತು ಏನಾದ್ರು ಖರ್ಚು ವೆಚ್ಚಿದ್ರೆ ಅರಣ್ಯ ಅಧಿಕಾರಿ ಸ್ವಲ್ಪ ನೋಡ್ಕೋಬೇಕಂತ ಕೇಳ್ಕೊತೀವಿ ಸರ್. ಬಡವರಿದ್ದಾರೆ.